ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಕರ್ತನಿಗೆ ಸ್ತೋತ್ರ. YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 34ನೇ ಅಧ್ಯಾಯ 8ರಿಂದ 12ನೇ ವಚನವನ್ನ ಧ್ಯಾನ ಮಾಡೋಣ. ಇದಲ್ಲದೆ ನೀವು ನಮ್ಮಲ್ಲೇ ವಾಸವಾಗಿದ್ದು ಬೀಗರಾಗಿರಬೇಕು. ಈ ವಿಷಯದ ಕುರಿತು ನಾವು ಈ ದಿನ ಕಲಿಯೋದಕ್ಕೆ ಹೋಗೋಣ. ಓದ್ಕೊಳ್ಳೋಣವಾ? ಹಮೋರನು ಅವರಿಗೆ, ನನ್ನ ಮಗನಾದ ಶೆಕೆಮನು ನಿಮ್ಮ ಹುಡುಗಿಯನ್ನು ಬಹಳ ಅಪೇಕ್ಷೆಯಿಂದ ಮೋಹಿಸಿದ್ದಾನೆ, ಆಕೆಯನ್ನು ಅವನಿಗೆ ಮದುವೆ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇದಲ್ಲದೆ ನೀವು ನಮ್ಮಲ್ಲೇ ವಾಸವಾಗಿದ್ದು ನಿಮ್ಮ ಹೆಣ್ಣು ಮಕ್ಕಳನ್ನು ನಮಗೆ ಕೊಡುತ್ತಾ ನಮ್ಮ ಹೆಣ್ಣು ಮಕ್ಕಳನ್ನು ನೀವು ತೆಗೆದುಕೊಳ್ಳುತ್ತಾ ಬೀಗರಾಗಬೇಕು. ದೇಶವೆಲ್ಲ ನಿಮ್ಮ ಮುಂದೆ ಇದೆ, ಅದರಲ್ಲಿ ವಾಸಿಸಿ ವ್ಯಾಪಾರ ಮಾಡಿ ಆಸ್ತಿಯನ್ನು ಸಂಪಾದಿಸಿಕೊಳ್ಳಬಹುದು ಎಂದು ಹೇಳಿದನು. ಶೆಕೆಮನು ಆ ಹುಡುಗಿಯ ತಂದೆಗೂ ಅಣ್ಣಂದಿರಿಗೂ, ನಿಮ್ಮ ದಯೆ ನನ್ನ ಮೇಲೆ ಇರಲಿ, ನೀವು ಹೇಳುವಷ್ಟು ಕೊಡುತ್ತೇನೆ, ಹೆಣ್ಣಿಗಾಗಿ ತೆರವನ್ನು ಕಾಣಿಕೆಯನ್ನು ನೀವು ಹೇಳುವ ಮೇರೆಗೆ ಎಷ್ಟಾದರೂ ಕೊಡುತ್ತೇನೆ, ಹೇಗೂ ಆ ಹುಡುಗಿಯನ್ನು ನನಗೆ ಮದುವೆ ಮಾಡಿಕೊಡಬೇಕು ಎಂದು ಹೇಳಿದನು. ಈಗ ಇಲ್ಲಿ ಹಮೋರನು ಬರ್ತಾ ಇದ್ದಾನೆ. ಯಾರ ಹತ್ರ? ಯಾಕೋಬನ ಹತ್ರ, ಅವನ ಅಣ್ಣಂದಿರ ಹತ್ರ ಬಂದು ಶೆಕೆಮನ್ ಏನ್ ಮಾಡಿದ, ನನ್ನ ಮಗ ನಿಮ್ಮ ಹುಡುಗಿ ದೀನಳನ್ನ ಹೆಚ್ಚಾಗಿ ಮೋಹಿಸಿದ್ದಾನೆ, ಅಪೇಕ್ಷೆಯಿಂದ ಮೋಹಿಸಿದ್ದಾನೆ, ಮದುವೆ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತಾನೆ. ಇದು ಒಂದನೇ ತಪ್ಪು. ಕೆಡಿಸ್ಬಿಟ್ಟು ತಿರುಗಿ ಮದುವೆ ಮಾಡಿಕೊಡಿ ಅಂತ ಕೇಳ್ತಾನೆ. ಎರಡನೇದಾಗಿ, ನಮ್ಮಲ್ಲಿ ನೀವು ವಾಸವಾಗಿದ್ದು ನಿಮ್ಮ ಹೆಣ್ಣು ಮಕ್ಕಳು ನಮಗ್ ಕೊಡ್ರಿ, ನಮ್ಮ ಗಂಡು ಮಕ್ಕಳು ನಿಮಗ್ ಕೊಡ್ತೀವಿ ಅಂತನೂ ಹೇಳ್ತಾನೆ. ಮಾತ್ರವಲ್ಲದೆ ನಿಮಗೂ ನಮಗೂ ಬೀಗತನ ಉಂಟಾಗಲಿ, ಅದು ಮಾತ್ರವಲ್ಲದೆ ದೇಶವೆಲ್ಲ ನಮ್ಮ ಮುಂದೆ ಇದೆ, ನೀವು ವಾಸಿಸಿ ವ್ಯಾಪಾರ ಮಾಡ್ರಿ, ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಕೊಳ್ಬಹುದು. ಇಲ್ಲಿಗೆ ಈ ಶೆಕೆಮನು ಬರ್ತಾನೆ. ಅವನೇ ಹೇಳ್ತಾನೆ, ಹುಡುಗಿಯ ತಂದೆಗೂ ಅಣ್ಣಂದಿರಿಗೂ ಏನ್ ಹೇಳ್ತಾನೆ, ನಿಮ್ಮ ದಯೆ ನನ್ನ ಮೇಲೆ ಇರಬೇಕು, ನೀವು ಹೇಳೋದನ್ನ ನಾನು ಕೊಡ್ತೀನಿ, ಹೆಣ್ಣಿಗಾಗಿ ತೆರವನ್ನು ಕಾಣಿಕೆಯನ್ನು ನೀವು ಹೇಳುವ ಮೇರೆಗೆ ಕೊಡ್ತೀನಿ, ಹೀಗಾಗಿ ಆ ಹುಡುಗಿಯನ್ನ ಮದುವೆ ಮಾಡಿಕೊಡ್ಲೇಬೇಕು ಅಂತ ಕೂತ್ಕೊಳ್ತಾನೆ. ಇಲ್ಲಿ ಈ ದೀನಳು ಯಾರು? ಯಾಕೋಬನ ಮಗಳು, ಅಂದ್ರೆ ದೇವರ ಮಗಳು.
ದೇವರ ಒಂದು ಆಶೀರ್ವಾದ ಈ ಯಾಕೋಬನ ಮೇಲೆ, ಯಾಕೋಬನ ಕುಟುಂಬದ ಮೇಲೆ ಇರ್ತದೆ. ಈ ಶೆಕೆಮನು ಹಮೋರನು ಯಾರು? ಇವರು ಅನ್ಯರು, ಇವರಿಗೆ ದೇವರ ಬಗ್ಗೆ ಗೊತ್ತಿಲ್ಲ. ಬಟ್ ಆದರೆ ಇವರು ಈ ಸಂಬಂಧವನ್ನ ಕಲ್ಪಿಸಕ್ಕೆ ಇಲ್ಲಿ ಬರ್ತಾ ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ದೇವರಲ್ಲದವುಗಳೊಂದಿಗೆ ಇಜ್ಜೋಡಾಗಬಾರದು. ದೇವರ ಮಕ್ಕಳಲ್ಲದವರೊಂದಿಗೆ ನಮ್ಮ ವಿವಾಹಗಳು ಉಂಟಾಗಬಾರದು. ಎಷ್ಟೋ ಜನ ತಂದೆ ತಾಯಿಗಳು ಇವತ್ತು ದೇವರಿಗಿಂತ ಸ್ವಲ್ಪ ಮುಂದೆ ಹೋಗ್ತಾರೆ. ದೇವರು ಹೇಳ್ತಾರೆ, ಅನ್ಯರಲ್ಲಿ ನೀವು ವಿವಾಹವಾಗಬಾರ್ದು. ಆದ್ರೆ ಎಷ್ಟೋ ಜನ ಇರ್ಲಿ, ನಾವು ಅವ್ರನ್ನ ವಿವಾಹವಾಗಿ ರಕ್ಷಣೆ ಹೊಂದಿ ದೀಕ್ಷಾ ಸ್ನಾನ ಹೊಂದಿಸಿ ಹೆಂಗೋ ಕ್ರಿಶ್ಚಿಯನ್ ಆಗಿ ಮಾಡ್ಬಿಡ್ತೀವಿ ಅಂತ. ಅದು ಆಗಲ್ಲ. ದೇವರಿಗಿಂತ ನೀ ಮುಂದೆ ಹೋಗ್ಬೇಡ. ದೇವರು ನಿನಗೆ ಹೇಳದೆ ಇರೋದನ್ನ ಮಾಡಬೇಡ. ದೇವರ ಆಶೀರ್ವಾದ ಇರಲ್ಲ, ಅದನ್ನ ನೀನೇ ನಡ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲಿ ಇವ್ರು ಏನೇ ಕೊಟ್ಟರು, ಇವ್ರು ಏನೇ ದಾನ ಮಾಡಿದ್ರು, ಏನೇ ಇದ್ರು ಅದ್ರಲ್ಲಿ ದೇವರು ಇಲ್ಲ. ಹೀಗಾಗಿ ಆ ಕುಟುಂಬದಲ್ಲಿ ಮುಂದೆ ಎಂಥ ತೊಂದರೆಗಳಾಗುತ್ತೆ, ಅಪಮಾನಗಳು ಉಂಟಾಗುತ್ತೆ. ಇಲ್ಲಿ ಯಾಕೋಬನು ಸಹ ಏನ್ ಮಾಡ್ಬೋದಾಗಿತ್ತು? ಇಲ್ಲಿ ಸರಿ ಈ ರೀತಿ ಆಗೋಯ್ತು, ಈಗ ಇದಕ್ಕೇನು ಮಾಡಬೇಕು ಎಂಬುದಾಗಿ ಹೇಳಿ ಅವನು ಆ ಮಕ್ಕಳನ್ನ ಕೂಡ್ರಿಸಿಕೊಂಡು ಮಾತಾಡಬಹುದಾಗಿತ್ತು. ಆದರೆ ಅಲ್ಲಿ ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿ ನೋಡಿ, ಒಂದು ಕುಟುಂಬದಲ್ಲಿ ಒಂದು ಚಿಕ್ಕ ಒಂದು ಸುಮ್ಮನೆ ಹೋಗಿದಂಥ ತಪ್ಪು ಎಂಥ ಒಂದು ಅವಮಾನಕ್ಕೆ ಒಳಗಾಯಿತು ನಾವು ನೋಡ್ತೇವೆ. ಪ್ರಿಯ ದೇವರ ಮಕ್ಕಳೇ, ಯಾರು ಎಷ್ಟು ಕೊಡ್ಲಿ, ಏನೇ ಮಾಡ್ಲಿ, ಏನೇ ಇರಲಿ, ದೇವರಿಲ್ವಾ ಆ ಕುಟುಂಬದಲ್ಲಿ ಖಂಡಿತವಾಗಿ ಎಲ್ಲ ವ್ಯರ್ಥ. ಒಂದು ವೇಳೆ ಆ ರೀತಿಯ ಸನ್ನಿವೇಶ ನಿಮ್ಗೆ ಉಂಟಾಗಿದೆಯಾ? ಇವತ್ತೇನ್ ಮಾಡ್ರಿ? ಸರಿ ದೇವರೇ, ಈ ತಪ್ಪು ಮಾಡ್ಬಿಟ್ಟಿದ್ದೀನಿ, ನನಗೆ ನೀನ್ ಬೇಕು, ನನ್ನ ಸಮಸ್ಯೆಯನ್ನ ನೀನ್ ಬದಲಾವಣೆ ಮಾಡು, ಪರಿಹಾರ ಮಾಡು, ನನಗೆಲ್ಲದಕ್ಕಿಂತಲೂ ನೀನ್ ನನಗೆ ಬೇಕು. ಮತ್ತೆ ಯವನಸ್ಥರು, ದಯವಿಟ್ಟು ನಿಮ್ಮ ಲೈಫ್ ಪಾರ್ಟ್ನರ್ಗಳನ್ನ ದೇವ ಮಕ್ಕಳಲ್ಲಿಯೇ ಚೂಸ್ ಮಾಡ್ರಿ. ದೇವರಿಗೆ ಭಯಭಕ್ತಿಯುಳ್ಳವಳೇ ಆ ಸ್ತೋತ್ರ ಪಾತ್ರಳು ಎಂಬುದಾಗಿ ಬೈಬಲ್ನಲ್ಲಿ ಬರ್ದಿದೆ. ಭಯಭಕ್ತಿ ಉಳ್ಳವರನ್ನ, ಗಂಡು ಮಕ್ಕಳು ಹೆಣ್ಣು ಮಕ್ಕಳನ್ನ ನೀವು ನೋಡ್ಬೇಕು, ಸರಿನಾ? ದಯವಿಟ್ಟು ಅವರ ವಿದ್ಯಾಭ್ಯಾಸ ಸ್ಟೇಟಸ್ಸು, ಅವರ ಫೇಸ್ಬುಕ್ ಸ್ಟೇಟಸ್ಸು, ಅವ್ರಿಗಿರುವಂಥ ಎಲ್ಲ ಸ್ಟೇಟಸ್ಗಳಲ್ಲಿ ಅವ್ರು ಚೆನ್ನಾಗಿ ಕಾಣ್ಬೋದು. ಬಟ್ ಅವರಿಗೆ ದೇವರಿದ್ದಾರಾ, ದೇವರೊಂದಿಗೆ ನಡೀತಾ ಇದ್ದಾರಾ, ಬೈಬಲ್ ಓದ್ತಾ ಇದ್ದಾರಾ, ಪ್ರಾರ್ಥನೆ ಮಾಡ್ತಾ ಇದ್ದಾರಾ, ಚರ್ಚ್ಗೆ ಹೋಗ್ತಾ ಇದ್ದಾರಾ, ಮತ್ತೆ ತಂದೆ ತಾಯಿಗಳಿಗೆ ಅಧೀನರಾಗಿದ್ದಾರಾ, ಇದೆಲ್ಲ ನಾವು ನೋಡಿನೇ ಮಕ್ಕಳೇ ಲೈಫ್ ಪಾರ್ಟ್ನರನ್ನ ನೀವು ಆರಿಸ್ಕೊಳ್ರಿ. ಕರ್ತನ ಆ ರೀತಿಯೇ ನಿಮಗೆ ಮಾಡ್ಲಿ. ಆಮೇನ್. ಪರಮ ಪ್ರೀತಿಯುಳ್ಳ ತಂದೆ ಆದವರು, ಇವತ್ತು ಅನೇಕರು ದೇವರೇ ಲೈಫ್ ಪಾರ್ಟ್ನರನ್ನು ಆರಿಸ್ಕೊಳ್ಬೇಕಾದ್ರೆ ತಪ್ಪು ಮಾಡಿದ್ದಾರೆ, ತಪ್ಪು ಮಾಡೋಕ್ಕೂ ಹೋಗ್ತಾ ಇದ್ದಾರೆ. ಆ ರೀತಿ ದೇವರೇ ಯಾವ ಕುಟುಂಬದವರು ಯಾವ ಯವನಸ್ಥ ಮಕ್ಕಳು ಮಾಡಬಾರ್ದಪ್ಪ. ಪ್ರಾರ್ಥನೆ ಮಾಡಿ ತಂದೆಯಾದ ದೇವರೇ ಸ್ವಾಮಿ, ನಿನಗೆ ಭಯಭಕ್ತಿ ಉಳ್ಳವರನ್ನೇ ಆರಿಸ್ಕೊಳ್ಳುವ ಹಾಗೆ ಎಲ್ಲ ಯವನ ಮಕ್ಕಳಿಗೂ ನೀ ಕೃಪೆ ಕೊಡಪ್ಪ. ಇವತ್ತು ಯುವ ಜನಾಂಗ, ಯುವ ಪೀಳಿಗೆ ಅನ್ಯರಲ್ಲಿ ಹೋಗಿ ದೇವರೇ ವಿವಾಹವಾಗಿ ಕಡೆಗೆ ಎಷ್ಟೋ ತೊಂದರೆಗೊಳಗಾಗಿದ್ದಾರೆ.
ದೇವರೇ, ಅವರ ಕಡೆಗೆ ಭಕ್ತಿಯಿಂದ ಅವರನ್ನ ದೂರ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಆ ರೀತಿ ಇರಬಾರ್ದು. ನೀನು ಕಾರ್ಯ ಮಾಡಪ್ಪ. ಕುಟುಂಬಗಳಲ್ಲಿ ದೇವರೇ ಸಮಾಧಾನ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರ ಕುಟುಂಬಗಳನ್ನು ಆಶೀರ್ವಾದ ಮಾಡಲಿ. ಕರ್ತನು ನಿಮ್ಮೊಂದಿಗಿರಲಿ. ಸ್ವರ್ಗದಾನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.